ನಮಸ್ಕಾರ. ನಾವು ಇಲ್ಲಿಯವರೆಗೂ ಆಹಾರ ಅಂದ್ರೇನು, ಔಷಧಿ ಅಂದ್ರೇನು, ಕಾಸ್ಮೆಟಿಕ್ಸ್ ಅಂದ್ರೆ ಸೌಂದರ್ಯ ವರ್ಧಕಗಳು ಅಂದ್ರೇನು, ಆಯುರ್ವೇದ ಅಂದರೆ ಏನು ಡಿಸ್ಕಸ್ ಮಾಡಿದ್ದೀವಿ. ಸುಮಾರು ವಿಷಯಗಳನ್ನ ತಿಳ್ಕೊಂಡಿದ್ದೀರ. ಒಂದು ಸಲ ಕಾಯಿಲೆ ಬಂತು ಅಂದರೆ ನೀವು ಔಷಧಿಗಳನ್ನ ತಗೊಳ್ಳೇಬೇಕು. ಕಾಯಿಲೆಗಳು ಬರದೇ ಇರೋ ಥರ ತಡೆಯೋದಿಕ್ಕೆ ನೀವು ಆಹಾರವನ್ನು ಸೇವಿಸ್ಬೇಕಾಗುತ್ತೆ. ಒಂದು ಮಾತಿದೆ, ಆಹಾರವನ್ನು ಔಷಧಿಯಂತೆ ಸೇವಿಸು, ಇಲ್ಲದಿದ್ದರೆ ಔಷಧಿಯೇ ನಿನ್ನ ಆಹಾರವಾಗುತ್ತದೆ ಅಂತ. ಕೆಲವರು ದಿನಕ್ಕೆ ಹತ್ತರಿಂದ ಹದಿನೈದು ಮಾತ್ರೆ ನುಂಗೋರು ಇದ್ದಾರೆ. ಅದಕ್ಕೊಂದು ಮಾತ್ರೆ, ಇದಕ್ಕೊಂದು ಮಾತ್ರೆ ಅಂತ. ಆ ಮಾತ್ರೆಯಿಂದನೇ ಇವರಿಗೆ ಹೊಟ್ಟೆ ತುಂಬೋಗ್ಬಿಡುತ್ತೆ. ಈ ರೀತಿ ಆಗುತ್ತೆ. ಆದ್ದರಿಂದ ಕಾಯಿಲೆ ಬರೋದಕ್ಕಿಂತ ಮುಂಚೆನೇ ಉತ್ತಮ ಪೋಷಕಾಂಶ ಇರೋ ಆಹಾರಗಳನ್ನ ನೀವು ಸೇವಿಸಿದ್ರೆ ನಿಮಗೆ ಔಷಧಿ ಅವಶ್ಯಕತೆ ಆಗಲಿ, ಈ ಕಾಸ್ಮೆಟಿಕ್ಸ್ ಅವಶ್ಯಕತೆಯಾಗಲಿ ಬರೋದೇ ಇಲ್ಲ. ಹಾಗಾದರೆ ನಾವು ಈ ಒಂದೊಂದು ವಿಡಿಯೋದಲ್ಲೂ ಕೂಡ ಯಾವುದಕ್ಕೆ ಯಾವ್ಯಾವ ಆಹಾರಗಳು ನಮಗೆ ಇಂಪಾರ್ಟೆಂಟಾಗಿ ಬೇಕಾಗುತ್ತೆ ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಇವತ್ತು ಚರ್ಮದ ಆರೋಗ್ಯದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ತಿಳ್ಕೊಳ್ಳಿ, ಯಾವುದೇ ಆಹಾರ ಗ್ರೂಪಿಗೆ ಬರೋದನ್ನು ನೀವು ಚರ್ಮದ ಮೇಲೆ ಹಾಕಿದರೆ ಯಾವುದೇ ರೀತಿ ಪ್ರಯೋಜನವೂ ನಿಮಗೆ ಆಗಲ್ಲ. ಚರ್ಮದೊಳಗಡೆ ಸ್ಟ್ರಾಂಗ್ ಔಷಧಿಗಳು ಹೋಗೋದೇ ತುಂಬ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಆಹಾರ ರೂಪದಲ್ಲಿರೋ ಇವುಗಳನ್ನ ಹಾಕೋದ್ರಿಂದ ಪ್ರಯೋಜನ ಆಗಲ್ಲ. ಈಗ ವಿಟಮಿನ್ ಇ ಇರೋವಂಥ ಆಹಾರ ಪದಾರ್ಥಗಳನ್ನ ನೀವು ಸೇವಿಸ್ಬೇಕ ಹೊರತು ಅದೇ ವಿಟಮಿನ್ ಇನ ಇರೋವಂಥ ಆಹಾರಗಳನ್ನ ನೀವು ಚರ್ಮದ ಮೇಲೆ ಹಾಕೋದ್ರಿಂದ ಆಗಲಿ, ವಿಟಮಿನ್ ಇ ಸಪ್ಲಿಮೆಂಟ್ಸ್ನ ತೊಗೊಂಡು ಎಕ್ಸ್ಟ್ರಾ ತೊಗೊಳ್ಳೋದಾಗಲಿ ಮಾಡಿದ್ರೆ ಯಾವುದೇ ಪ್ರಯೋಜನ ನಿಮಗೆ ಆಗೋದಿಲ್ಲ. ಈಗ ಚರ್ಮದ ಆರೋಗ್ಯಕ್ಕೆ ಒಳಗಡೆಯಿಂದ ಇಂಪ್ರೂವ್ಮೆಂಟ್ ಆಗಬೇಕು. ಇದಕ್ಕೆ ನಾವು ಮೂರರಿಂದ ಆರು ತಿಂಗಳಾದರೂ ಈ ಔಷಧಿ ಥರ ಇರೋ ಈ ಆಹಾರಗಳನ್ನ ಸೇವಿಸ್ಬೇಕಾಗುತ್ತೆ. ರಾತ್ರೋರಾತ್ರಿ ಒಂದು ವಾರದಲ್ಲಿ ಏನು ಇಂಪ್ರೂವ್ಮೆಂಟೇ ಆಗಲಿಲ್ವಲ್ಲ ಅಂತ ನೀವು ಅದನ್ನು ಎಕ್ಸ್ಪೆಕ್ಟ್ ಮಾಡಿದ್ರೆ ತಪ್ಪಾಗುತ್ತೆ. ಆ ರೀತಿ ಯಾವುದೇ ಮ್ಯಾಜಿಕ್ ಕೂಡ ಯಾವ ಆಹಾರದಿಂದನೂ ಆಗಲ್ಲ. ಈಗ ಚರ್ಮದ ಹೊಳಪಿಗೆ ಕಾರಣ ಆಗಿರುವಂಥ ಮೊದಲನೇ ಆಹಾರ ಯಾವುದಪ್ಪ ಅಂತಂದರೆ ಅದು ಟೊಮ್ಯಾಟೊ. ಟೊಮ್ಯಾಟೊ ಕಲರ್ ಕೆಂಪು ಕಾಣಿಸ್ಬೇಕಂತಂದರೆ ಅದರಲ್ಲೊಂದು ಪಿಗ್ಮೆಂಟ್ ಈ ಕಲರ್ ಕೊಡುವಂಥದ್ದು ಇರುತ್ತೆ. ಅದು ಯಾವುದಪ್ಪ ಅಂತಂದರೆ ಲೈಕೋಪೇನ್ ಅಂತೇಳಿ. ಈ ಲೈಕೋಪೇನ್ ಇರೋವಂಥ ಈಗ ಟ್ಯಾಬ್ಲೆಟ್ಸ್ಗಳೇ ಬರ್ತಾ ಇದೆ. ನೀವು ಆ ಟ್ಯಾಬ್ಲೆಟ್ಸ್ಗಳನ್ನ ತೊಗೊಳೋದ್ರ ಬದಲು ಈ ಟೊಮೆಟೊವನ್ನೇ ಡೈಲಿ ಒಂದು ಮೂರಿಂದ ನಾಲ್ಕು ತಿಂತಾ ಬಂದರೆ ಈ ಲೈಕೋಪೇನ್ ನಿಮಗೆ ಸಿಕ್ಕಿ ಇದು ನಿಮ್ಮ ಚರ್ಮದ ಹೊಳಪನ್ನು ಜಾಸ್ತಿ ಮಾಡುತ್ತೆ. ಮತ್ತು ಇದು ಸೂರ್ಯನ ಬೆಳಕಿನಲ್ಲಿರೋ ಅಲ್ಟ್ರಾವೈಲೆಟ್ ರೇಸ್ನ ತಡೆಯೋ ಶಕ್ತಿನೂ ಕೂಡ ಇದೆ. ಎರಡನೇದು ಬ್ರೋಕಲೈ ಅಂತೇಳಿ. ಈ ಬ್ರೋಕಲೈ ಏನಪ್ಪ ಅಂತಂದರೆ ಈ ಹೂಕೋಸು ಥರನೇ ಇರುತ್ತೆ, ಆದರೆ ಇದು ಹಸಿರು ಬಣ್ಣದಲ್ಲಿರುತ್ತೆ. ಟೊಮೆಟೊದಲ್ಲಿ ಲೈಕೋಪೇನ್ ಅಂತಿದ್ದು ನಿಮ್ಮ ಚರ್ಮದ ಹೊಳಪಿಗೆ ಹೆಲ್ಪ್ ಮಾಡಿದ್ರೆ, ಇದರಲ್ಲಿರೋ ಸಲ್ಫರಪೇನ್ ಅನ್ನೋದು ನಿಮಗೆ ಕೊಲಾಜನ್ ಪ್ರೊಡಕ್ಷನ್ನ ಜಾಸ್ತಿ ಮಾಡುತ್ತೆ. ಕೊಲಾಜನ್ ಪ್ರೊಡಕ್ಷನ್ ಚರ್ಮದಲ್ಲಿ ಜಾಸ್ತಿ ಆದರೆ ಎಲಾಸ್ಟಿಸಿಟಿ ಅಂದರೆ ರಬ್ಬರ್ ಥರ ಅಂಶ ಜಾಸ್ತಿ ಆಗೋದ್ರಿಂದ ರಿಂಕಲ್ಸ್ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ. ಇದರಿಂದ ವಯಸ್ಸಿನ ಲಕ್ಷಣಗಳನ್ನ ನೀವು ಮುಂದೂಡ್ಬೋದು. ಚರ್ಮದ ಕ್ಯಾನ್ಸರ್ ಬರದೇ ಇರೋ ಥರ ತಡೆಯೋದಕ್ಕೆ ಇದು ತುಂಬ ಪರಿಣಾಮಕಾರಿ ಅಂತ ಗೊತ್ತಾಗಿದೆ. ಮೂರನೇದೇನಪ್ಪ ಅಂತಂದರೆ ಸಿಹಿ ಗೆಣಸು. ಈ ಗೆಣಸಲ್ಲಿ ಬೀಟಾ ಕೆರೋಟಿನ್ ಅಂತಿದೆ. ಬೀಟಾ ಕೆರೋಟಿನ್ ವಿಟಮಿನ್ ಎನ ಒಂದು ಸ್ವರೂಪ. ವಿಟಮಿನ್ ಎ ಈ beta carotene retinol type, retinol ಅದೇ ರೀತಿ ಬರೋದು. ಆದ್ದರಿಂದ ರೆಟಿನಾಲ್ ಎಲ್ಲಿ ಉಪಯೋಗ ಆಗುತ್ತೆ? ಆಯಿಲಿ ಸ್ಕಿನ್ನರ್ಗೆ ಹೆಲ್ಪ್ ಆಗುತ್ತೆ. ಇದು ಪಿಂಪಲ್ಸ್ ಮತ್ತು ಪಿಂಪಲ್ಸ್ನಿಂದ ಆಗೋ ಯಾವುದೇ ಸಮಸ್ಯೆಗಳಾದ ಈ ಬ್ಲ್ಯಾಕ್ ಹೆಡ್ಸ್ ಇರ್ಬೋದು, ಓಪನ್ ಸ್ಕಾರ್ಸ್ ಇರ್ಬೋದು, ವೈಟ್ ಹೆಡ್ಸ್ ಇರ್ಬೋದು, ಇವೆಲ್ಲವನ್ನು ಕಡಿಮೆ ಮಾಡುತ್ತೆ. ಆದ್ದರಿಂದ ನೀವು ಗೆಣಸನ್ನು ಡೈಲಿ ನೂರು ಗ್ರಾಮಷ್ಟು ಸೇವನೆ ಮಾಡಬೇಕಾಗುತ್ತೆ. ಆಮೇಲೆ ಮಾಂಸಾಹಾರಿಗಳಾಗಿದ್ದರೆ ಒಮೆಗಾ ತ್ರೀ ಬೇಕು ಅಂತ ಅಂದರೆ ಫ್ಯಾಟ್ ಜಾಸ್ತಿ ಇರೋವಂಥ ಮೀನುಗಳನ್ನ ಸೇವಿಸಬೇಕಾಗುತ್ತೆ. ಸಸ್ಯಾಹಾರಿಗಳಾಗಿದ್ದರೆ ವಾಲ್ನಟ್ಸ್. ಈ ವಾಲ್ನಟ್ಸ್ ನೋಡೋದಕ್ಕೆ ಈ ಬ್ರೈನ್ ಥರನೇ ಇರುತ್ತೆ. ಆದ್ದರಿಂದ ಅದು ಬ್ರೈನ್ ಥರ ಇರೋದಕ್ಕೂ ಏನೋ ಬುದ್ಧಿಶಕ್ತಿ ಬೆಳವಣಿಗೆಯೂ ಕೂಡ ಮಕ್ಕಳಿಗೆ ತುಂಬ ಪರಿಣಾಮಕಾರಿಯಾಗಿರುತ್ತೆ. ಅದರಿಂದ ವಾಲ್ನಟ್ಸ್ಗಳನ್ನು ಕೂಡ ನೀವು ಡೈಲಿ ಸ್ವಲ್ಪ ಮಟ್ಟಿಗೆ ಸೇವಿಸ್ಬೋದು. ಆಮೇಲೆ ವಾಲ್ನಟ್ಸ್ ರೀತಿಯೇ ಅವಕ್ಯಾಡ್ಸು ಅಂತ ಬರುತ್ತೆ. ಚಿತ್ರದಲ್ಲಿ ನಾನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದನ್ನು ಕೂಡ ನೀವು ಸ್ವಲ್ಪ ಮಟ್ಟಿಗೆ ಸೇವನೆ ಮಾಡಿ. ಇದರಿಂದಲೂ ಮಾಂಸಾಹಾರಿಗಳಿಗಾಗಿದ್ದರೆ ಫ್ಯಾಟಿ ಫಿಶ್, ಸಸ್ಯಾಹಾರಿಗಳಾಗಿದ್ದರೆ ಅವಕ್ಯಾಡೋ ಅಥವಾ ವಾಲ್ನಟ್ಸ್ ಸೇವಿಸಬೇಕಾಗುತ್ತೆ. ನಂತರ ಬರೋದು ಸೂರ್ಯಕಾಂತಿ ಬೀಜ. ಸೂರ್ಯಕಾಂತಿ ಎಣ್ಣೆ ನೀವು ಅಡುಗೆ ಉಪಯೋಗಿಸ್ತೀರಾ, ಇದರಿಂದ ವಿಟಮಿನ್ ಇ ಸಿಗುತ್ತೆ. ಅದೇ ರೀತಿ ಇನ್ನೂ ಎಕ್ಸ್ಟ್ರಾ ಪೋಷಕಾಂಶಗಳು ನಿಮಗೆ ಬೇಕು ಅಂತ ಅಂದರೆ ನೀವು ಸ್ವಲ್ಪ ಒಂದು ಐವತ್ತು ಗ್ರಾಮ್ನಷ್ಟು ಸೂರ್ಯಕಾಂತಿ ಬೀಜನ ಹುರಿದುಬಿಟ್ಟು ತಿನ್ನಬೇಕಾಗತ್ತೆ, ಆಯಿಲಲ್ಲ. ಇಲ್ಲಿ ಯಾವುದೇ ಆಹಾರದಿಂದ ಯಾವ ವಿಟಮಿನ್ ಆಗಲಿ ಬೇರೆ ಇನ್ಯಾವುದಾಗಲಿ ಜಾಸ್ತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ನೀವು ಸಪ್ಲಿಮೆಂಟ್ಸ್ ರೂಪದಲ್ಲಿ, ಮಾತ್ರೆ ರೂಪದಲ್ಲಿ ತಗೊಂಡ್ರೆ ಆವಾಗ ಜಾಸ್ತಿ ಆಗುತ್ತೆ. ಅದರಿಂದ ಆಹಾರವನ್ನು ನೀವು ಹೆಚ್ಚು ಕಡಿಮೆ ತಗೊಂಡ್ರೆ ತಪ್ಪೇನು ಆಗಲ್ಲ. ಇನ್ನು ಸೋಯಾ, ಸೋಯಾದಲ್ಲಿ ಐಸೋಫ್ಲೇವನ್ಸ್ ಅಂತಿರೋದ್ರಿಂದ ಇದು ಕೂಡ ಆ್ಯಂಟಿ ಆಕ್ಸಿಡೆಂಟ್ಸ್ ಆಗಿ ಪರಿಣಾಮಕಾರಿಯಾಗಿದೆ. ಇವುಗಳನ್ನು ಕೂಡ ನೀವು ಸೇವನೆ ಮಾಡ್ಬೋದು. ಸೋಯಾ ಪ್ರಾಡಕ್ಟ್ಸ್ ಯಾವ್ದು ಬೇಕಾದ್ರೂ ತೊಗೊಂಡ್ರೆ ಆಗುತ್ತೆ. ಥೈರಾಯ್ಡ್ ಪ್ರಾಬ್ಲಮ್ ಇರೋರು ಮಾತ್ರ ಈ ಸೋಯಾ ಪ್ರಾಡಕ್ಟ್ಸ್ನ ಸೇವನೆ ಮಾಡಬಾರ್ದು. ಅನಂತರ ಗ್ರೀನ್ ಟೀ. ಈ ಗ್ರೀನ್ ಟೀಯಲ್ಲಿ ಫ್ಲೇವನಾಯ್ಡ್ಸ್ ಅಂತ ಇರುತ್ತೆ. ಈ ಫ್ಲೇವನಾಯ್ಡ್ಸ್ಗಳು ಕೂಡ ಆ್ಯಂಟಿ ಆಕ್ಸಿಡೆಂಟ್ಸ್ ರೀತಿಲಿ ಕೆಲಸ ಮಾಡೋದ್ರಿಂದ ತುಂಬ ಪರಿಣಾಮಕಾರಿ. ಏನಿದೆ ಎಲ್ಲರೂ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಹೇಳ್ತಾ ಇರ್ತಾರೆ ಅಂತ ಕನ್ಫ್ಯೂಸ್ ಆಗಿದ್ದೀರಾ? ಈಗ ನೀವು ಏನೇ ಸುಟ್ಟರೆ ಬೂದಿ ಅಂತ ವೇಸ್ಟ್ ಆಗುತ್ತಲ್ವ, ಅದೇ ರೀತಿ ನಮ್ಮ ಜೀವಕೋಶಗಳಲ್ಲಿ ಈ ಗ್ಲೂಕೋಸ್ ಮತ್ತು ಆಕ್ಸಿಜನ್ ಸೇರಿಕೊಂಡು ವೇಸ್ಟ್ ಪ್ರಾಡಕ್ಟ್ ಅಂತ ಉಳಿಯುತ್ತಲ್ಲ, ಇದು ನಮ್ಮ ಚರ್ಮನಾಗಲಿ ನಮ್ಮ ಆರೋಗ್ಯವನ್ನಾಗಲಿ ಹಾಳು ಮಾಡುತ್ತೆ. ಅದನ್ನು ನ್ಯೂಟ್ರಲೈಸ್ ಮಾಡೋದು ಈ ಆ್ಯಂಟಿ ಆಕ್ಸಿಡೆಂಟ್ಸ್ಗಳ ಕೆಲಸ. ಆ್ಯಂಟಿ ಆಕ್ಸಿಡೆಂಟ್ಸ್ ಅಂದರೆ ಇದು. ನಂತರ ಡಾರ್ಕ್ ಚಾಕ್ಲೇಟ್. ಡಾರ್ಕ್ ಚಾಕ್ಲೇಟಿಂದ ಏನು ಉಪಯೋಗ ಅಂತಂದರೆ, ಒಂದು ನಿಮ್ಮ ಮನಸ್ಸಿಗೆ ಖುಷಿ ಕೊಡುತ್ತೆ, ಆಮೇಲೆ ಇದಕ್ಕೆ ಉಪಯೋಗ ಮಾಡೋ ಕೋಕಾ ಇದೆಯಲ್ಲ, ಈ ಕೋಕಾದಿಂದ ನಿಮ್ಮ ಚರ್ಮಕ್ಕೆ ಸಾಕಷ್ಟು ಲಾಭ ಇದೆ. ಹಾಗಂತ ಜಾಸ್ತಿ ಸ್ವೀಟ್ ಇರೋ ಡಾರ್ಕ್ ಚಾಕ್ಲೇಟ್ಗಳನ್ನ ತೊಗೋಬಾರ್ದು, ಆದಷ್ಟು ಕಡಿಮೆ ಇರಬೇಕು. ಈ ಕೂರ್ಗ್ ಸೈಡ್ ಹೋದರೆ ಅವರು ಈ ರೀತಿ ಚಾಕ್ಲೇಟ್ಗಳನ್ನ ಜಾಸ್ತಿ ಮಾಡ್ತಾರೆ, ಸ್ವೀಟ್ ತುಂಬ ಕಡಿಮೆ ಇರುತ್ತೆ. ಆಮೇಲೆ ಅವರು ಕಪ್ಪು ದ್ರಾಕ್ಷಿನ ಉಪಯೋಗಿಸಿ ದ್ರಾಕ್ಷ ರಸ ಮಾಡ್ತಾರೆ, ವೈನ್ ಅಂತ. ಈ ವೈನ್ ಇದರಲ್ಲಿ ಆಲ್ಕೋಹಾಲ್ ಇದರಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಈ ರೀತಿಯ ವೈನ್ ಚರ್ಮಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಲಿಕ್ಕರ್ ಶಾಪಲ್ಲಿ ಸಿಗೋ ವೈನ್ ಅಂಥ ಅನುಕೂಲ ಇಲ್ಲ ಇದರಲ್ಲಿ. ಆದರೆ ಇದರಲ್ಲಿ ಆಲ್ಕೋಹಾಲ್ ಜಾಸ್ತಿ ಇರೋದ್ರಿಂದ ನಿಮಗೆ ಒಳ್ಳೆಯದಲ್ಲ. ಈ ರೀತಿ ದ್ರಾಕ್ಷ ರಸವನ್ನು ಬೇಕಾದ್ರೆ ನೀವು ಸೇವನೆ ಮಾಡ್ಬೋದು. ಇದರಲ್ಲೂ ಕೂಡ ಫ್ಲೇವನಾಯ್ಡ್ಸ್ಗಳು ಜಾಸ್ತಿ ಇರೋದ್ರಿಂದ ಆ್ಯಂಟಿ ಆಕ್ಸಿಡೆಂಟ್ಸ್ ಥರ ನಿಮ್ಮ ಚರ್ಮಕ್ಕೆ ಪರಿಣಾಮಕಾರಿ. ದ್ರಾಕ್ಷಾರಸ ವೈನ್ ಅಲ್ಲ. ದ್ರಾಕ್ಷಾರಸ ಅಂತಂದರೆ ಆಲ್ಕೋಹಾಲ್ ಇಲ್ಲದೆ ಇರೋದು, ವೈನ್ ಅಂತಂದರೆ ಆಲ್ಕೋಹಾಲ್ ಸೃಷ್ಟಿಯಾಗಿರೋದು. ಈ ಆಹಾರಗಳನ್ನೇ ಸೇವಿಸಿ ನೀವು ದಿನಕ್ಕೆ ಮೂರರಿಂದ ನಾಲ್ಕು ಲೀಟ್ರ್ ನೀರನ್ನ ಕುಡಿಬೇಕು. ಇದರಿಂದ ಚರ್ಮಕ್ಕೆ ನೀರಿನ ಅಂಶ ಜಾಸ್ತಿ ಸಿಗೋದ್ರಿಂದ ಮಾಯಿಶ್ಚರೈಸರ್ ಹಾಕಿದರೆ ಸಿಗೋ ಎಫೆಕ್ಟು ನಿಮಗೆ ಸಿಗುತ್ತೆ. ಆಮೇಲೆ ಚರ್ಮದ ಮೂಲ ಮೂಲೆಗೆ ರಕ್ತ ಸಂಚಾರ ಆಗಬೇಕಲ್ಲ, ಅದಕ್ಕೆ ಸ್ವಲ್ಪ ಮಟ್ಟಿನ ವ್ಯಾಯಾಮ ಅಥವಾ ಕೆಲಸ ಕಡ್ಡಾಯವಾಗಿರುತ್ತೆ. ಆಮೇಲೆ ನೆಮ್ಮದಿಯಾಗಿ ಒಂದು ಎಂಟು ಗಂಟೆ ಕಾಲ ನಿದ್ರೆ ಮಾಡಬೇಕು. ಚರ್ಮಕ್ಕೆ ಡ್ಯಾಮೇಜ್ ಮಾಡುವಂಥ ಫುಡ್ಗಳು ಯಾವುದು ಅಂತಂದರೆ ನಿಮಗೆ ಗೊತ್ತು, ಕಾಫಿಲಿರೋ ಕೆಫೆನ್. ಕಾಫಿ ಸ್ವಲ್ಪ ಮಟ್ಟಿಗೆ ಹೋಗೋಕ್ಕೆ ಜಾಸ್ತಿನ ಸೇವಿಸಬಾರ್ದು. ಯಾಕೆಂತಂದರೆ ಕೆಫೆನ್ನು, ಸಿಗರೇಟಲ್ಲಿರೋ ನಿಕೋಟಿನ್ನು, ಡ್ರಿಂಕ್ಸಲ್ಲಿರೋ ಆಲ್ಕೋಹಾಲು ಚರ್ಮದಲ್ಲಿರೋ ನೀರನ್ನು ಆಚೆಗೆ ತೆಗೆಯೋದ್ರಿಂದ ಚರ್ಮಕ್ಕೆ ನೀರಿನ ಅಂಶ ಕಡಿಮೆಯಾಗಿ, ಅಂದರೆ ಮಾಯಿಶ್ಚರೈಸರ್ನ ಉಲ್ಟಾ ಎಫೆಕ್ಟ್ ಆಗುತ್ತೆ, ಇಲ್ಲಿ ಚರ್ಮಕ್ಕೆ ಡ್ಯಾಮೇಜ್ ಆಗುತ್ತೆ. ಜಾಸ್ತಿ ಸ್ವೀಟ್ನ ಸೇವಿಸಬಾರ್ದು. ಆದಷ್ಟು ಈ ಬೇಕ್ರಿ ಐಟಮ್ಸಲ್ಲಿರುವಂಥ ಸ್ವೀಟ್ಸ್ಗಳನ್ನ ಕಡಿಮೆ ಪ್ರಮಾಣದಲ್ಲಿ ಸೇವಿಸಬೇಕು. ತಿಂದಿದ್ರೆ ತುಂಬ ಒಳ್ಳೆಯದೇ. ತುಂಬ ಖಾರವಾಗಿರುವಂಥ ಆಹಾರ ಪದಾರ್ಥಗಳನ್ನ ಸೇವಿಸಬಾರ್ದು. ತುಂಬ ಖಾರ ಆದಾಗ ನಿಮ್ಮ ಚರ್ಮಕ್ಕೆ ರಕ್ತ ಸಂಚಾರ ಕಡಿಮೆ ಆಗುತ್ತೆ. ಆಗ ಪೋಷಕಾಂಶಗಳು ಚರ್ಮಕ್ಕೆ ತಲುಪದೇನೆ ಚರ್ಮಕ್ಕೆ ಹಾನಿಯಾಗುತ್ತೆ. ಆಮೇಲೆ ಆಯಿಲ್ ಸ್ಕಿನ್ ಇರುವಂಥವ್ರು ಈ ಹಾಲಿನಿಂದ ಮಾಡಿರೋ ಉತ್ಪನ್ನಗಳು ಅಂದರೆ ಯಾವುದೇ ಇರ್ಬೋದು, ಮೊಸರು ಇರ್ಬೋದು ಅಥವಾ ಹಾಲೇ ಇರ್ಬೋದು, ಗಿಣ್ಣಿರ್ಬೋದು, ಬೆಣ್ಣೆ ಇರ್ಬೋದು, ತುಪ್ಪ ಇರ್ಬೋದು, ಇವುಗಳನ್ನ ಕಡಿಮೆ ಪ್ರಮಾಣದಲ್ಲಿ ಆಯಿಲ್ ಸ್ಕಿನ್ನವ್ರು ಸೇವಿಸಬೇಕು. ಸ್ವಲ್ಪ ಜಾಸ್ತಿ ಡ್ರೈ ಸ್ಕಿನ್ನವ್ರು ತೊಗೋಬೋದು. ಈ ರೀತಿ ನೀವು ಒಂದು ಮೂರರಿಂದ ಆರು ತಿಂಗಳು ಆಹಾರ ಕ್ರಮನ ಅನುಸರಣೆ ಮಾಡಿದ್ರೆ ನಿಮ್ಮ ಚರ್ಮದಲ್ಲಿ ಗಣನೀಯ ಪ್ರಮಾಣದಲ್ಲಿ ಆರೋಗ್ಯ ಇಂಪ್ರೂವ್ಮೆಂಟ್ ಆಗುತ್ತೆ. ಚರ್ಮ ಕಪ್ಪು ಅಂತ ಬೇಜಾರು ಮಾಡ್ಕೊಳ್ಳೋದು ಬೇಕಾಗಲ್ಲ. ಅದಕ್ಕೆ ಒಂದು ಗ್ಲೋ ಬರೋದ್ರಿಂದ ಅದು ಚೆನ್ನಾಗಿ ಕಾಣಿಸೇ ಕಾಣಿಸುತ್ತೆ. ಬಿಳಿಗಿದ್ರೆ ಮಾತ್ರ ಸೌಂದರ್ಯ ಅಂತ ತಿಳ್ಕೊಬೇಡಿ. ನಮಸ್ಕಾರ.